ಸೊ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯಾಗ ನಡೆಗ Prince. Welcome to thirty days thirty video challenge day twenty one.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So ತುಂಬ ಜನ ಕೇಳ್ತಾ ಇದ್ರಿ ಬ್ರೋ, ಎಲ್ಲಿ ಹೊಸ ಲಾಫ್ಟ್ ಕಡೆ ಹೋಗ್ತಾ ಇಲ್ಲ ಅಂತ. ಇಲ್ಲ, ಹೋಗ್ತಾ ಇದ್ದಿಲ್ಲ ನಾನು. ಸ್ವಲ್ಪ ನನಗೂ ಕಾಲೇಜು ಕಾಲೇಜಿಂದ ಬಂದು ಅಲ್ಲಿ ಮೇವು ಹಾಕೋಷ್ಟರಲ್ಲೇ ಕೆಲ್ಸಕ್ಕೆ ಟೈಮ್ ಆಗೋಗ್ತಾಯಿತ್ತು. ಸೊ ಅದರಿಂದ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಬರ್ತಾ ಇದ್ದಿಲ್ಲ. ಇವತ್ತು ಸಂಡೇ ಅಲ್ವಾ, ಸೊ ಹಂಗೆ ಬಂದಿದ್ದೆ. ಸೊ ಇನ್ಮೇಲಿಂದ ಬರೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇವಾಗ ಫಸ್ಟ್ ಕೆಲಸ ಏನು ಅಂತಂದರೆ, ಈ ದವಡಿ ಇರೋ ಹಕ್ಕಿಗಳನ್ನೆಲ್ಲ ಸ್ನಾನಕ್ಕೆ ಬಿಡ್ತಾಯಿದ್ದೀನಿ. ಸೊ ಎಲ್ಲ ಹಕ್ಕಿನ ಸ್ನಾನಕ್ಕೆ ಬಿಡೋಣ ಅಂದ್ಬಿಟ್ಟು ಆಚೆ ಬಿಡ್ಬೇಕು ಇವಾಗ. ಅದಕ್ಕಿಂತ ಫಸ್ಟು ಹೋಗಿ ಮೇಲ್ಗಡೆ ಪಟ್ಟಗಳನ್ನ ಓಡಿಸ್ಬಿಡ್ತೀನಿ. ಕೇಳ್ತಾ ಇದ್ರಿ ಬ್ರೋ ಫ್ರೀ ಫ್ಲೈ ಮಾಡಿಸಿ, ಫ್ರೀ ಫ್ಲೈಲಿ ಫ್ರೀ ಫ್ಲೈದು ವೀಡಿಯೋ ಬಿಡಿ ಅಂತ. ಸೊ ನೋಡ್ಕೊಳ್ರಿ, ಎಲ್ಲ ಇಷ್ಟು ಆರಿಸ್ತಾರೋ ಪಟ್ಟಗಳು ಇವಾಗ. ಹೌದು, ನಾಲ್ಕು ಪಟ್ಟ, ಒಂದು ಎರಡು ಮೂರು ನಾಲ್ಕು, ಇನ್ನೊಂದು ಪಟ್ಟ ಮೇಲೆ ಏನಾಯ್ತಾ? ಎಲ್ಲ ಎಲ್ಲ ಹೊಂಟೋಗೈತೆ. ಓಹೋ, ಯಾರು ಗುರು ಹಿಂಗೆ ಮಾಡಿರೋದು? ಮೇವಿಟ್ಬಿಟ್ಟು. ಸೊ ನೋಡ್ರಿ, ಎಲ್ಲ ಆರ್ತಾ ಇದ್ದಾವೆ ಎಲ್ಲ. ಎಲ್ಲ ಏಟ್ ಎತ್ಕೊಂಡಿದ್ದಾವೆ ಅನ್ಕೊತೀನಿ. ಆಲ್ಮೋಸ್ಟ್ ಎಲ್ಲದು ಏಟ್ ಎತ್ಕೊಂಡಿದ್ದಾವೆ, ಎಲ್ಲ ತಿರುವಾಗ್ತಾ ಇದ್ದಾವೆ ನೋಡಿ. ಸ್ಟಾರ್ಟಿಂಗು ಏಟ್ ಹೊಡೆಯೋದು ಹಿಂಗೆ. ಕೇಳ್ತಾ ಇದ್ರಿ ತುಂಬ ಜನ ಅವರು, ಬರೀ ಹಿಂಗೆ ಬೆಂಡಾಕ್ಬಿಟ್ಟು ಸುಮ್ಮನೆ ಆಗ್ತವೆ ಅಂತ. ನೀವು ಬೆಂಡಾಕ್ಬಿಟ್ಟು ಸುಮ್ಮನೆ ಆಗ್ತಾ ಇದಾವೆ ಅಂತ ಸುಮ್ಮನೆ ಬಿಟ್ಟರೆ ಹಕ್ಕಿಗಳು ಹಂಗೆ ಸುಮ್ಮನೆ ಆಗೋಯ್ತವೆ, ಜಾಸ್ತಿ ಹೊಡೆಯೋಕೆ ಹೋಗಲ್ಲ. ನೋಡಿ, ಆರಿಸ್ತಾ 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 ಇದ್ದಂಗೆ ಹಕ್ಕಿಗಳು ಫುಲ್ಲು ರೋಲ್ ಆಗೋದು ಕಲ್ತ್ಕೊಳ್ಳೋದು, ಓಕೆನಾ? ಸೊ ಇದೊಂದು ಅರ್ಥ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಎಲ್ಲದೂ ಅಷ್ಟೇ ಬೆಂಡೆ ಆಗೋದು. ಸೊ ಅದಾದಮೇಲೆ ಫುಲ್ಲು ರೋಲ್ ಆಗ್ತವೆ, ಓಕೆನಾ? ಸೊ ಇದೊಂದಕ್ಕೆ ಕಳ್ಳ ಮಾಡೋಕೆ ಹಾಕಿರೋದು, ಇದು ನೆಕ್ಸ್ಟ್ ಬಿಡೋಕ್ಕೇನೆ. ಅಯ್ಯಪ್ಪ, ಹೆವಿ ಗಾಬರಿ ಇದ್ದಂಗೆ ಐತೆ ನೋಡಿ, ಇದೆಲ್ಲ ಆರ್ತಾ ಐತೆ. ಸೊ ಬನ್ನಿ ಇವಾಗ ಕೆಳಗಡೆ ಗೂಡು ಕಡೆನೂ ತೋರಿಸ್ತೀನಿ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ ಬ್ರೋ breeding cage ಹೆಂಗಿರಬೇಕು, ನಮಗೆ ಆಚೆ ಬಿಡೋಕ್ಕಾಗಲ್ಲ, ನಮ್ಗೆ ಅಷ್ಟೊಂದು ಟೈಮೇ ಇಲ್ಲ, ಸೊ ನಾವು ಬಂದ್ಬಿಟ್ಟು ಮನೇಲೇ ಇರಲ್ಲ ಜಾಸ್ತಿ, ಹಕ್ಕಿಗಳನ್ನ ಒಳಗಡೆನೆ ಬಿಟ್ಬಿಟ್ಟು ಅಲ್ಲೇ ಬ್ರೀಡಿಂಗ್ ಮಾಡಿಸ್ಬೇಕು ಬ್ರೋ ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅದಕ್ಕೂ ಒಂದು ಆ್ಯಾವ್ರೇಜ್ ಎಷ್ಟಿರ್ಬೇಕು ನಿಮ್ಮ ಕೇಜು ಅಳತೆ ಅಂದ್ಬಿಟ್ಟು ಹೇಳ್ತೀನಿ. ಸೊ ತೋರಿಸ್ತೀನಿ, ಇಲ್ಲೇ ಐತೆ ಕೇಜ್ಗಳು. ಸೊ ತೋರಿಸ್ತೀನಿ ನೋಡಿ. ನಿಮಗೆ ಅಡ್ಜಸ್ಟ್ ಆದರೆ ನೀವು ಅಷ್ಟು ಕೇಜ್ ಮಾಡಿಸ್ಕೊಂಡ್ರೆ ನಿಮ್ಗೆ ಆಚೆ ಬಿಟ್ಟು ತುಳಿಸ್ಬೇಕು ಅಂತ ಅವಶ್ಯಕತೆನೇ ಇಲ್ಲ, ಒಳಗಡೆನೇ ನೀವು ಬ್ರೀಡಿಂಗ್ ಮಾಡಿಸ್ಬೋದು, ಓಕೆನಾ? ಸೊ ಬನ್ನಿ ಇವಾಗ ಫಸ್ಟ್ ಕೆಳಗಡೆ ಹೋಗ್ಬಿಡೋಣ. ಸೊ ಅಲ್ಲಿ ಹೇಳ್ತೀನಿ. ಸೊ ಇದು ಗೈಸ್ ನಿಮ್ಗೆ ಏನಂತಂದರೆ ಒಂದು ಸಿಂಗಲ್ ಅಕ್ಕಿಗೆ ಬಿಡೋವಂಥ ಗೂಡಿದು ನೋಡಿ. ಒಂದು ಸಿಂಗಲ್ ಅಕ್ಕಿ ಇದ್ರಲ್ಲಿ ಆರಾಮಾಗಿರುತ್ತೆ, ಓಕೆನಾ? ಸೊ ನೋಡಿ, ಇದೊಂದು ಸಿಂಗಲ್ ಅಕ್ಕಿಗೆ ನಿಮ್ಗೆ ಬಿಡ್ಬೋದು, ಒಂದು ಒಂದು ಅರ್ಧ ಅಂದ್ಕೊಳ್ಳಿ. ಸೊ ಅಷ್ಟು ಐತೆ. ಸೊ ನಾನು ನೀವು ಕೇಳಿದ್ದೇನಂತಂದರೆ ಬ್ರೀಡಿಂಗ್ಗೆ. ಸೊ ನೋಡಿ, ಒಂದು ಆ್ಯಾವ್ರೇಜ್ ನಿಮಗೆ ಜಾಸ್ತಿ ಆಗಲ್ಲ ಅಂದ್ರೂ, ಇಲ್ಲ ನೀವು ಸಿಂಗಲ್ ಅಕ್ಕಿಗೆ ಇಡ್ತೀರಾ ಅಂದರೆ ಇಷ್ಟು ದೊಡ್ಡದು ಇಡ್ಬೋದು ಒಂದೇ ಗೂಡು. ಬಟ್ ನಿಮ್ಗೆ ಆಗಲ್ಲ ಅಷ್ಟೊಂದು, ನಮ್ಗೆ ಸ್ವಲ್ಪ ಕಮ್ಮಿಲೂ ಆಗ್ಬೇಕಂದ್ರೆ ನೋಡಿ, ಒಂದು ಆ್ಯಾವ್ರೇಜ್ ಅಂದರೆ ಒಂದು ಇಷ್ಟು ಇರ್ಬೇಕು ನಿಮಗೆ, ಓಕೆನಾ? ಸೊ ಒಂದು ಇಷ್ಟಿದ್ರೆ ಏನಾಗುತ್ತೆ ಅಂತಂದರೆ ನೀವು ಆರಾಮಾಗಿ ಇದರಲ್ಲಿ ಬ್ರೀಡಿಂಗ್ ಮಾಡ್ಕೊಬೋದು. ಲೇಟ್ ಆಗ್ಬಿಡೋಣ, ಎಕ್ಸಾಸ್ಟ್ ಫ್ಯಾನ್ ಆನ್ ಮಾಡ್ಬಿಡೋಣ, ಹೆವಿ ಬಿಸಿ ಹೊಡಿತೈತೆ. ಸೊ ನೋಡ್ಕೊಳ್ಳಿ. ಸೊ ಇಷ್ಟಿದ್ರೆ ಹಕ್ಕಿಗಳು ಆರಾಮಾಗಿ ತುಳ್ಕೊಳ್ಳುತ್ತೆ ನೋಡಿ. ಅಪ್ಪ ಅಮ್ಮ ಎರಡು ಇಲ್ಲಿ ಫೀಡ್ ತಿಂತಾ ಇರುತ್ತೆ, ಪಟ್ಟಗಳು ಇಲ್ಲಿ ಸೈಡಲ್ಲೂ ಆರಾಮಾಗಿರುತ್ತೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಓಕೆನಾ? ಸೊ ಇದು ನೋಡಿ, ನಾಲ್ಕು ಅಷ್ಟೇ, ನಾಲ್ಕು ಅಂತೀನಿ, ಎಂಟು ಗೂಡು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಹಾಂ ಎರಡು ನಾಲ್ಕು ಎಂಟು. ಹ್ಞೂ ನೋಡಿ ಇದು ಫುಲ್ಲು ಗೂಡು ಈ ಥರನೇ ಇರೋದು, ಓಕೆನಾ? ಸೊ ಇದು ಬಂದ್ಬಿಟ್ಟು breeding cage. ಎಷ್ಟು ಜೊತೆ ಇಕ್ಬೋ ಒಂದ್ಸಲಿ ಜೊತೆ ಮಾಡ್ತೀವಿ ಅಂದರೆ ಎಷ್ಟು ಜೊತೆ ಮಾಡ್ಬೋದು ಹೇಳಿ ನಾವು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ನಂಗೇನು ತಿಕ್ಲ ಎರಡೆರಡು ಸಲ ಎಣ್ಸೋದು ಎಂಟು ಅಂತ ಹೇಳ್ಬೋದು ತಾನೆ ಹಂಗೆ. ಸೊ ಎಂಟು ಜೊತೆ ಇಕ್ಬೋದು, ಓಕೆನಾ? ಒಂದು ಸಲಿಗೆ ನೀವು ಮಾಡಿ ಇಕ್ತೀರ ಅಂತಂದರೆ ಎಂಟು ಜೊತೆ ಆರಾಮಾಗಿ ಇಕ್ಬೋದು, ಒಂದೇ ಸಲಿಗೆ ಜೊತೆ ಮಾಡ್ತೀನಿ ಅಂದರೆ. ಸೊ ಸಿಂಗಲ್ ಅಂದರೆ ಜೊತೆಗೂಡು ನೋಡಿದ್ರಲ್ಲ ಇಷ್ಟು. ಸೊ ಇನ್ನು ಅಪ್ಡೇಟ್ಸ್ ಏನೂ ಇಲ್ಲ ದಾವಡಿಲಿ. ಸೊ ಇವಾಗೆಲ್ಲ ಒಂದೊಂದೇ ಗಂಡುಗಳನ್ನೆಲ್ಲ ಸ್ನಾನಕ್ಕೆ ಬಿಟ್ಬಿಡೋಣ ಬನ್ನಿ ಫಸ್ಟು. ಓಕೆ ಗೈಸ್, ನೀರು ತುಂಬಿಸಿಕ್ಕಿದ್ದೀನಿ. ದೊಡ್ಡ ಬಕೆಟ್ ಬೇಕಿತ್ತು ಇಲ್ಲಿರೋ ಹಕ್ಕಿಗಳಿಗೆ. ನಾನು ಇಲ್ಲಿ ಬಕೆಟ್ ಐತೆ ಅಂದ್ಕೊಂಡು ಬಂದ್ಬಿಟ್ಟೆ. ಸೊ ಫಸ್ಟೇ ಗೊತ್ತಾಗಿದ್ದರೆ ನಾನು ನಮ್ಮ ಮನೇಲಿ ಇತ್ತಲ್ಲ ಬ್ಲ್ಯಾಕ್ ಕಲರ್ದು, ಅದನ್ನ ತಂದ್ಬಿಡ್ತಾಯಿದ್ದೆ. ಸೊ ಈ ಕಡೆ ಇಲ್ಲಿ ಯಾವುದಿಲ್ಲ ಗುರು. ಓಕೆ, ಇದರಲ್ಲೇ ಹೆಂಗೆ ಸ್ನಾನ ಮಾಡ್ಕೊಂಡು ಬಿಡ್ರಿ. ಸೊ ಇವಾಗ ನನಗೆ ಆಲ್ಮೋಸ್ಟ್ ಗೊತ್ತಿಲ್ಲ ಇಲ್ಲಿ ಅಷ್ಟೊಂದು ಪ್ಲೇಸ್ಗಳು ಹಕ್ಕಿಗಳು ಯಾವ್ದಾವ್ದು ಪ್ಲೇಸಲ್ಲಿ ಇದ್ದಾವೆ ಅಂತ. ನಾನೊಂದು ಕೆಲಸ ಮಾಡ್ತೀನಿ, ಏನು ಗೊತ್ತಾ? ಸೊ ಫಸ್ಟು ಈ ಕಡೆ ಇರೋದು ಮಾತ್ರ. I guys, ಇದು ನಿಮ್ಗೆ ಗೊತ್ತಿಲ್ಲಲ್ಲ, ಇದು ರೀನಾ ಅಂತ. ಲಾಸ್ಟ್ ಟೈಮ್ ಸೆವೆನ್ ಪ್ಲಸ್ ಏನೋ ಸೀಲ್ ಗಾಡಿ ಇತ್ತು ಅಕ್ಕಿದು. ಶೀಸ್ ರೀನಾ. ಸೊ ಯಾವುದು ಗಂಡುಗಳೇನು ಒಬ್ಬ ಹೋಗಿ ಸ್ನಾನಕ್ಕೆ ಬಿಟ್ಬಿಡ್ತೀನಿ ಗಂಡುಗಳನ್ನೆಲ್ಲ. ಓಕೆ ಗೈಸ್, ಇವಾಗ ಸಿಂಗಲ್ ಇರೋ ಗಂಡುಗಳನ್ನೆಲ್ಲದು ಬಿಟ್ಟಿದ್ದೀನಿ ಸ್ನಾನಕ್ಕೆ. ಯಾಕಂದರೆ ಇವಾಗ ಜೊತೆದೆ ಎಲ್ಲದು ಒಟ್ಟಿಗೆ ಬಿಟ್ಬಿಟ್ರೆ ಕನ್ಫ್ಯೂಸ್ ಆಗಿಬಿಟ್ರೆ ಯಾವುದು ಜೊತೆ ನನಗೆ ಗೊತ್ತಾಗಲ್ಲ, ಅದಕ್ಕೆ ಸರಿಯಾಗಿ. ಅದಕ್ಕೋಸ್ಕರ ಇವಾಗ ಸಿಂಗಲ್ ಇರೋ ಹಕ್ಕಿಗಳೆಲ್ಲ ಬಿಟ್ಟಿದ್ದೀನಿ. ಸಿಂಗಲ್ ಇರೋ ಹಕ್ಕಿಗಳು ಸ್ನಾನ ಮಾಡ್ಕೊಂಡು ಬಿಸಿನೀರು ಹಾಕಿದ್ದೀನಿ ಲೈಟಾಗಿ. ಅಂದರೆ ಬಿಸಿನೀರು ಮತ್ತು ತಣ್ಣೀರು ಎರಡು ಮಿಕ್ಸ್ ಮಾಡಿದ್ದೀನಿ. ಯಾಕಂತಂದರೆ ಇಲ್ಲಿ ಜಾಸ್ತಿ ಚಳಿ ಜಾಸ್ತಿ ಐತೆ, ಅದಕ್ಕೋಸ್ಕರ ಬಿಸಿನೀರು ತಣ್ಣೀರು ಎರಡು ಮಿಕ್ಸ್ ಮಾಡಿದ್ದೀನಿ ಇವಾಗ. ಸೊ ಇನ್ನು ಇಲ್ಲಿಂದ ಮುಗಿಸ್ಕೊಂಡೋಗಿ ನಮ್ಮ ದೊಡ್ಡಿಲಿ ಮೇವು ಹಾಕಬೇಕು. ಸೊ ಅಲ್ಲಿ ಮೇವು ಹಾಕೋಷ್ಟ್ರಲ್ಲಿ ಇನ್ನೂ ಲೇಟ್ ಆಗುತ್ತೆ. ಫಸ್ಟ್ ಇವೆಲ್ಲ ಸ್ನಾನ ಮಾಡ್ಕೊಂಬಿಡ್ಲಿ. ಸೊ ಇವೆಲ್ಲ ಸ್ನಾನ ಮಾಡ್ಕೊಂಡಿದ್ದಾದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಓಕೆ ಗೈಸ್, ದಾಡಿ ಇಲ್ಲೆಲ್ಲ ಕೆಲಸ ಮುಗೀತು, ಹಕ್ಕಿಗಳನ್ನೆಲ್ಲ ಸ್ನಾನಕ್ಕೆ ಬಿಟ್ಟಿದ್ದಾಯಿತು, ಎಲ್ಲದಕ್ಕೂ ಮೇವು ಹಾಕಿದ್ದಾಯಿತು. ಸೊ ಇವಾಗ ನಮ್ಮ ದೊಡ್ಡಿಗೆ ಬಂದೆ. ಇನ್ನೇನು ಹಕ್ಕಿಗಳು ಮೇವು ಹಾಕಬೇಕು, ಪಟಾಗಳು ತಿನ್ನಿಸ್ಬೇಕು. ಬಿಟ್ಟರೆ ನಾಳೆಯಿಂದ ಅಕ್ಕಿನ ಜಂಪ್ಗೆ ಹಾಕಬೇಕು, ಮತ್ತು ಒಂದು ಅಕ್ಕಿನ ಬಿಡಬೇಕು. ಸೊ ಅದನ್ನ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಮೇ ಬಿ ನಾನು ನಾಳೆಯಿಂದ ಯಾವ್ದಾವಡಿಲಿ ಅಕ್ಕಿನ ಬಿಡೋಕೆ ಹೋಗ್ತೀನಿ. ಬೆಳಗ್ಗೆ ನಿಮಗೆ ವೀಡಿಯೋ ಕೊಡ್ತೀನಿ. ನಿಮಗೇನಾದರೂ ಬೇಕು ಅಂತಂದರೆ, ಅಂದರೆ ಬೆಳಗಿನ ಜಾವ ಅಕ್ಕಿದು ಯಾವ ರೀತಿ ರೋಟೀನ್ ಇರುತ್ತೆ ಅದನ್ನು ನೋಡಬೇಕು ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಡೈಲಿ ಡೈಲಿ ಅಪ್ಡೇಟ್ ಮಾಡ್ತೀನಿ. ಓಕೆ, ನಾನು ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂತಂದರೆ ಎರಡೇ ಎರಡು ಪರ್ಸೆಂಟ್ ಚಾರ್ಜ್ ಐತೆ, ಮತ್ತು ನನಗೆ ಎಡಿಟ್ ಮಾಡೋಕ್ಕೆ ತುಂಬಾ ಲೇಟ್ ಆಗುತ್ತೆ. ಸೊ ಇವಪ್ಪ ನೀವು ಎಂಜಾಯ್ ಮಾಡಿದ್ದೀರಾ, ಯಾಕಂತಂದರೆ ತುಂಬ ಜನ ಕೇಳ್ತಾಯಿದ್ರಿ ಬ್ರೋ ಹೊಸ ದಾಡಿ ತೋರಿಸ್ತಾನಿಲ್ಲ ತುಂಬ ದಿವಸ ಆಯಿತು ಅಂದ್ಬಿಟ್ಟು. ಸೊ ಹೋಗಿ ತೋರಿಸಿದ್ದೀನಿ. ಸೊ I hope ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಅಕ್ಕಿನ ಫ್ರೀ ಫ್ಲೈ ಬಿಡೋದು ನೋಡೋಣ. ಸೊ ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮ್ಮ ಮುಂದಿನ ವೀಡಿಯೋದಲ್ಲಿ. Until then take care, bye.